ಸರ್ಕಾರಕ್ಕೆ ಬೊಮ್ಮಾಯಿ ಭವಿಷ್ಯ, ಸಿಎಂ ಸಿದ್ದುಗೆ bsy ಬಿಟ್ಟಿ ಸಲಹೆ. ಮೊದಲು bsy ಬಚಾವಾಗ್ತಾರ? ರಾಜ್ಯ bjp ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. ಪರಸ್ಪರ ಕಚ್ಚಾಟ, ಮನಸ್ತಾಪಗಳು ಮಿತಿ ಮೀರಿವೆ. ಬಿ ವೈ vijayendra ಅವರಿಗೆ ರಾಜಕೀಯ ಅನುಭವದ ಕೊರತೆ ಇದ್ರೆ ಆರ್ ಅಶೋಕ್ ಅವರಿಗೆ ಅನುಭವ ಇದ್ರೂ ಮಾಹಿತಿ ಕೊರತೆ ಇದೆ. ಇವರ ನಾಯಕತ್ವದಲ್ಲಿ ಹಿರಿಯ bjp ನಾಯಕರು ತಲೆ ತಲೆ ಚೆಚ್ಕೊಂತಿದ್ದಾರೆ. ಇವರ ನಾಯಕತ್ವವನ್ನ ಗಟ್ಟಿ ದನಿಯಲ್ಲಿ ಕೇಳೋಂಗೂ ಇಲ್ಲ, ಬಿಡೋ ಹಂಗೂ ಇಲ್ಲ. ಮತ್ತೊಂದು ಕಡೆ bjp ಮಾಜಿ ಸಿಎಂಗಳ ವಿರುದ್ಧ ಒಂದಿಲ್ಲೊಂದು ಗಂಭೀರ ಆರೋಪಗಳು ಕೇಳಿ ಬರ್ತಿವೆ. ಹೀಗಿದ್ರು basavaraj bommai ಅವರು ರಾಜ್ಯ ಸರ್ಕಾರ ಮಹಾ ಅಂದ್ರೆ ಇನ್ನೆರಡು ತಿಂಗಳು ಇರುತ್ತೆ ಅಂತೇಳಿ ಭವಿಷ್ಯ ಹೇಳ್ತಿದ್ದಾರೆ. ಇತ್ತ ಪೋಸ್ಕೋ ಕೇಸಲ್ಲಿ ವಿಚಾರಣೆ ಎದುರಿಸುತ್ತಿರೋ ಮಾಜಿ ಸಿಎಂ bsy ಸಿಎಂ siddaramaiah ಬಿಟ್ಟಿ ಸಲಹೆ ಕೊಡ್ತಿದ್ದಾರೆ. ಹಾಗಾದ್ರೆ ಏನದು bsy ಬಿಟ್ಟಿ ಸಲಹೆ? ಮೊದಲು bsy ಪೋಸ್ಕೋ ಕೇಸಲ್ಲಿ ಬಚಾವಾಗ್ತಾರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದಮ್ಮು ತಾಕತ್ತು ತೋರಿಸಿ bjp ಪಕ್ಷವನ್ನ ಗೆಲ್ಲಿಸಿಕೊಳ್ಳಲಾಗದ ಮಾಜಿ ಸಿಎಂ basavaraj bommai ಅವರು ಈಗ ಭವಿಷ್ಯ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಇನ್ನೆರಡು ತಿಂಗಳಲ್ಲಿ ರಾಜ್ಯ ಸರ್ಕಾರ ಇರಲ್ಲ ಅಂತೇಳಿ ಬಿಟ್ಟಿ ಭವಿಷ್ಯ ಹೇಳಿದ್ದಾರೆ. ಆ ಮೂಲಕ ನೂರ ಮೂವತ್ತಾರು ಶಾಸಕರನ್ನ ಹೊಂದಿರೋ congress ಸರ್ಕಾರ ಪತನವಾಗುತ್ತೆ ಅಂತೇಳಿ ಹಗಲುಗನಸು ಕಾಣ್ತಿದ್ದಾರೆ. ಸದ್ಯ ರಾಜ್ಯ congress ನಲ್ಲಿ ರಾಜಕೀಯ ಪರಿಸ್ಥಿತಿ ಸರಿಯಿಲ್ಲ. siddaramaiah muda case ಲ್ಲಿ ಕಾನೂನು ಹೋರಾಟ ನಡೆಸಬೇಕಾಗಿದೆ. ಇದು ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದು ಮುಂದೆ siddaramaiah ಏನ್ ಮಾಡ್ತಾರೆ ಕಾದು ನೋಡೋಣ ಅಂತೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, basavaraj bommai ಅವರು ಇತ್ತೀಚೆಗೆ ತಮ್ಮ ವಿರುದ್ಧ ಯಾವುದೇ ಮಾನಹಾನಿಕರ ಸುದ್ದಿ ಪ್ರಸಾರ ಮಾಡದಂತೆ ಕೋರ್ಟ್ನಿಂದ ಸ್ಟೇ ತಂದಿದ್ರಲ್ವಾ, ಅದು ಯಾಕೆ ಅನ್ನೋ ಕುತೂಹಲ ಗರಿಗೆದರಿದೆ. ಇಷ್ಟು ಭಯ ಇರೋ basavaraj bommai ಸಾಹೇಬರು ತಮ್ಮ ಭವಿಷ್ಯ ಏನಾಗುತ್ತೆ ಅನ್ನೋದನ್ನ ಬಿಟ್ಟು congress ಪಕ್ಷದ ಭವಿಷ್ಯ ಹೇಳ್ಕೊಂಡು ತಿರುಗಾಡ್ತಿರೋದು ನಿಜಕ್ಕೂ ವಿಪರ್ಯಾಸ. ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲು ಕೂಡ ಇಂಥದ್ದೇ ಬಿಟ್ಟಿ ಭವಿಷ್ಯ ಹೇಳಿದ್ರು basavaraj bommai ಸಾಹೇಬ್ರು. ಲೋಕಸಭಾ ಚುನಾವಣೆಯ ನಂತರ ನೋಡ್ತಾ ಇರಿ congress ಸರ್ಕಾರ ಬಿದ್ದು ಹೋಗುತ್ತೆ ಅಂತ. ಆದ್ರೆ congress ಸರ್ಕಾರಕ್ಕೆ ಏನೂ ಆಗಿಲ್ಲ. ಈಗಲೂ ಅಷ್ಟೇ ಬೊಮ್ಮಾಯಿ ಸಾಹೇಬ್ರು ಅಗಲುಗನ್ಸನ್ನ ಕಾಣ್ತಿದ್ದಾರೆ. ಇನ್ನ ಮತ್ತೊಂದು ಕಡೆ ಮಾಜಿ ಸಿಎಂ bsy ಅವರ ಮೇಲೆ ಪೋಸ್ಕೋ ಪ್ರಕರಣ ಇದೆ. ಸರಿಯಾದ ಸಾಕ್ಷ್ಯಾಧಾರ ಸಿಕ್ಕಿ ಆರೋಪ ಪ್ರೂವ್ ಆದ್ರೆ ಬಿಎಸ್ ಯಡಿಯೂರಪ್ಪನವರು ಇಳಿ ವಯಸ್ಸಿನಲ್ಲಿ ಕಂಬಿ ಎಣಿಸಬೇಕಾಗಿ ಬರುತ್ತೆ. ಹೀಗಿದ್ರು bsyediyurappa ಸಿಎಂ siddaramaiah ಬಿಟ್ಟಿ ಸಲಹೆ ಕೊಟ್ಟಿದ್ದಾರೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಸಂಬಂಧಿಸಿದಂತೆ ನ್ಯಾಯಾಲಯ ತೀರ್ಪು ಪ್ರಕಟಿಸುವ ಮುನ್ನವೇ ಮುಖ್ಯಮಂತ್ರಿ siddaramaiah ಗೌರವಯುತವಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತೇಳಿ bsy ಹೇಳಿದ್ದಾರೆ. ಹೌದು ವೀಕ್ಷಕರೇ, ಕೋರ್ಟ್ ತೀರ್ಪಿನ ನಂತರ ಮುಖ್ಯಮಂತ್ರಿ siddaramaiah ನೂರಕ್ಕೆ ನೂರರಷ್ಟು ರಾಜೀನಾಮೆ ನೀಡುವ ಪರಿಸ್ಥಿತಿ ಬರಲಿದೆ. ಕೋರ್ಟ್ ತೀರ್ಪು ಬರುವ ಮುನ್ನ ನ್ಯಾಯಯುತವಾಗಿ ರಾಜೀನಾಮೆ ನೀಡುವಂತೆ ನಾನು ಸಲಹೆ ನೀಡುತ್ತೇನೆ. ಅವರು ಮಾಡಿರೋ ಹಗರಣಗಳೆಲ್ಲವೂ ಸಾಬೀತಾಗಿರೋದ್ರಿಂದ ಅವರು ತಪ್ಪಿಸಿಕೊಳ್ಳಲು ಅವಕಾಶವೇ ಇಲ್ಲ ಅಂತೇಳಿ bsy ಹೇಳಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಮಾಜಿ ಸಿಎಂ bsy ಅವರೇನು ಜಡ್ಜ ಅಥವಾ ತನಿಖಾ ಅಧಿಕಾರಿಯ? ಅದೇಗೆ ಸಿಎಂ siddaramaiah ತಪ್ಪು ಸಾಬೀತಾಗಿದೆ ಅಂತೇಳಿ ಇಷ್ಟು ಖಡಾಖಂಡಿತವಾಗಿ ಹೇಳ್ತಿದ್ದಾರೆ. ಹಾಗಾದ್ರೆ ಪೋಸ್ಕೋ ಕೇಸಲ್ಲಿ bsy ವಿರುದ್ಧ ಗಂಭೀರ ಆರೋಪಗಳಿವೆ, ಇದರಿಂದ bsy ತಪ್ಪು ಸಾಬೀತಾಗಿದೆ ಅಂತ ಹೇಳೋದಕ್ಕೆ ಬರುತ್ತಾ?
ಇಳಿ ವಯಸ್ಸಿನಲ್ಲಿ bsy ಗೆ ಈಗ ರಾಜಕೀಯ ಬೇಕಿತ್ತ? ಸುಮ್ಮನೆ ರಾಜಕೀಯ ಸನ್ಯಾಸತ್ವ ತಗೊಂಡು ಮನೆಯಲ್ಲಿದ್ರೆ ಒಳಿತು ಅಂತೇಳಿ congress ನಾಯಕರು ಕೂಡ ಹೇಳಬಹುದಲ್ವಾ? ಮಾಜಿ ಸಿಎಂ bsy ತಮ್ಮ ಘನತೆ ಗೌರವಕ್ಕೆ ತಕ್ಕಂತೆ ಮಾತನಾಡದೆ ಒಳಿತು ಅಲ್ವಾ? ನಿಮ್ಗೆ ಗೊತ್ತಿರಲಿ, ಕರ್ನಾಟಕ bjpಯಲ್ಲಿ ಒಟ್ಟು ನಾಲ್ವರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ಇವರಲ್ಲಿ jagadish shettar ಅವರನ್ನ ಬಿಟ್ರೆ ಮೂವರು ಮಾಜಿ ಸಿಎಂಗಳ ಮೇಲೆ ಗಂಭೀರ ಆರೋಪಗಳು ಕೇಳಿಬಂದಿವೆ. ಪರಿಸ್ಥಿತಿ ಹೀಗಿರುವಾಗ ಗಾಜಿನ ಮನೆಯಲ್ಲಿ ಕುಳಿತಿರೋ ಇವರು congress ನಾಯಕರ ವಿರುದ್ಧ ಪುಗ್ಸಟ್ಟೆ ಆರೋಪ ಮಾಡೋದು, ಬಿಟ್ಟಿ ಭವಿಷ್ಯ ಹೇಳೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.